ಸರ್ ನಮಸ್ಕಾರ, ಹೇಳಿ ಸರ್.
ನಮಸ್ತೆ ಸರ್. ಸರ್, ನಾನು ವೀರನಗೌಡ ಅಂತೇಳಿ ಸಾಮಾಜಿಕ ಹೋರಾಟಗಾರರು ಮಾತಾಡ್ತಾ ಇರೋದು ವಿಜಯನಗರ ಜಿಲ್ಲೆಯಿಂದ.
ಅದೇ ಅಗ್ರಿಬೊಮ್ಮನಹಳ್ಳಿ ಇರ್ಬೇಕಲ್ಲ ನಿಮ್ದು?
ಹೌದು ಹೌದು ಸರ್, ಹೌದು, ಹಗರಿಬೊಮ್ಮನಹಳ್ಳಿ ಸರ್.
ಹೇಳಿ ಸರ್.
ಹಾ ಸರ್, ಅದೇ ಈಗ ಇವತ್ತೇನು ಒಂದಿಷ್ಟು ಸದನದಲ್ಲಿ ಚರ್ಚೆ ಆಯಿತು, ಅದ್ರ ಬಗ್ಗೆ ಒಂದಿಷ್ಟು ನಾನು ಹೇಳ್ತಾ ಹೋಗ್ತೀನಿ ಸರ್. ಬೇಕಾದ್ರೆ ಇದನ್ನ ರೆಕಾರ್ಡ್ ಮಾಡಿ ಹಾಕ್ಬೋದು.
ಸರಿ ಸರ್, ನಿಮ್ ಪರ್ಮಿಷನ್ ಕೇಳೇ ಸರ್ ಹಾಕೋದು, ನಾವು ಯೂಟ್ಯೂಬಲ್ಲಿ ಹಾಕೋದಿದ್ರೆ.
ಹೌದು ಹೌದು, ಓಕೆ ಸರ್. ಇದು ಏನಂತಂದ್ರೆ ಇವತ್ತು ಈಗ ಏನೇನೋ ಸ್ಕ್ರಿಪ್ಟ್ ಮಾಡಿ ಚಾನೆಲ್ಗಳಲ್ಲಿ ಇವತ್ತು ವರದಿ ಮಾಡಿ ಜನರ ದಿಕ್ಕನ್ನು ತಪ್ಪಿಸುವಂತಹ ಒಂದು ಕೆಲಸ ಮಾಡ್ತಾ ಇದ್ದಾರೆ ಮತ್ತು ತನಿಖೆಯ ಹಾದಿಯನ್ನ ತಪ್ಪಿಸುವಂತಹ ಒಂದು ಸಾಧ್ಯತೆ ಕೂಡ ಮೇಲ್ನೋಟಕ್ಕೆ ನಮಗೆ ಕಂಡು ಬರ್ತಾ ಇದೆ ಸರ್.
ಹೇಳಿ. ಹೇಳಿ. ಹೌದು ಸರ್, ಹೌದು ಹೌದು, ಸತ್ಯ ಸತ್ಯ.
ಯಾಕೆ ಅಂತಂದ್ರೆ ಸರ್, ಈಗ ನಿನ್ನೆ ದಿನ ಯಾರು ಗಿರೀಶ್ ಮಟ್ಟಣ್ಣ ಅವರು ಸಾಕ್ಷಿನಾಶದ ಬಗ್ಗೆ ಏನು ಅವರು ಏನು RTI ನಲ್ಲಿ ದಾಖಲೆ ತಗೊಂಡಿದ್ದಾರೆ, ಆ ದಾಖಲೆಯನ್ನ ಯೂಟ್ಯೂಬ್ ನಲ್ಲಿ ಬಿಚ್ಚಿಡುವಂತಹ ಒಂದು ತೆಗೆದಿಡುವಂತಹ ಒಂದು ಕೆಲಸವನ್ನು ಮಾಡ್ತಾರೆ.
ಹ್ಞೂ ಸರ್, ಹ್ಞೂ ಸರ್.
ಅದ್ರ ಜೊತೆಗೇನೆ ಏನು ದಾಖಲೆಗಳು ಯಾವ್ಯಾವ ಗ್ರಾಮ ಪಂಚಾಯತಿಯಿಂದ ಅದರಲ್ಲಿ ಕೂಡ ಏನು RTI ದಾಖಲೆಯಲ್ಲಿ ಯಾವ್ಯಾವ ಅಸಹಜ ಸಾವು ಸಂಭವಿಸ್ತವೆ ಅನ್ನುವಂತಹ ವರದಿ ಏನಿದೆ ಅದನ್ನ ತೆಗೆದು ಅದರಲ್ಲಿ ಇರ್ತಕ್ಕಂತಹ ಲೂಪ್ ಹೋಲ್ಸ್ ಗಳನ್ನ ಅವರು ತೆಗೆದಿಡುವಂತಹ ಕೆಲಸಗಳನ್ನ ಮಾಡ್ತಾ ಹೋಗ್ತಾರೆ ಸರ್.
ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್, ಹೌದು ಹೌದು, ಮಾಡಿದ್ರಿ ನಿನ್ನೆ ಮಾಡಿದ್ರಿ.
ಅದರಲ್ಲಿ ಯಾಕಂದ್ರೆ ಶರಾವತಿ ಲಾಡ್ಜ್ನಲ್ಲಿ ಒಂದು ಗಂಡು ಮತ್ತು ಹೆಣ್ಣಿನ ಶವ ಸಿಕ್ಕಾಗ ಅದನ್ನ ಅವರು ಏನು 302 ಒಂದು ಮಾಡ್ತಾರೆ, ಇನ್ನೊಂದನ್ನ ಏನು ಅಪರಿಚಿತ ಶವ ಅಂತ ಮಾಡ್ತಾರೆ.
ಹೌದು ಸರ್, ಹೌದು.
ಅಪರಿಚಿತ ಶವವನ್ನ ಯಾವತ್ತಲೂ ಕೂಡ ಅವರು ಹೇಳಿದ್ರ ಪ್ರಕಾರ ರೈಟ್ ಇದೆ ಸರ್.
ಹ್ಞೂ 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 ಹ್ಞೂ
ಯಾಕಂದ್ರೆ ಕಾನೂನು ಪ್ರಕಾರವೇ ನಾವು ಮಾತಾಡ್ತಾ ಇರೋದು ಸರ್. ಅವರು ಕೂಡ ಕಾನೂನು ಪ್ರಕಾರನೇ ಮಾತಾಡಿದ್ದು. ಯಾಕಂದ್ರೆ ವಿಚಾರಧಾರೆ ಇಲ್ಲಿ ಮೇನ್ ಮುಖ್ಯ ಆಗುತ್ತೆ.
ಹೌದು ಸರ್, ಹೌದು ಹೌದು.
ಈಗ ನಾವು ವಿಚಾರ ಇಟ್ಕೊಂಡು ಮಾತಾಡಿದ್ರೆ ಸರ್, ಯಾವುದೇ ಅಪರಿಚಿತ ಶವವನ್ನ ಒಂದು 3 ದಿವಸ ಯಾವುದು ಮಾರ್ಚುರಿಯಲ್ಲಿ ಇಟ್ಕೋಬೇಕಾಗುತ್ತೆ. ಶವ ಸಂಬಂಧಿಕರು ಯಾರು ಸಿಕ್ಕಿಲ್ಲ ಅಂತಂದಾಗ ಇವರು ಸ್ಟೇಟ್ಮೆಂಟ್ ಗಳನ್ನ ಕೊಡ್ಬೇಕಾಗುತ್ತೆ, ಪೇಪರ್ ಸ್ಟೇಟ್ಮೆಂಟ್ ಕೊಡ್ಬೇಕಾಗುತ್ತೆ ಇವರು, ಮತ್ತೆ ಎಲ್ಲಾ ಸ್ಟೇಷನ್ಗಳಿಗೂ ಕೂಡ ಕಳಿಸ್ಕೊಡ್ಬೇಕಾಗ್ತದೆ. ಅದಾಗಿ ಕೂಡ ಇನ್ನ ಬಂದಿಲ್ಲ ಅಂತಂದ್ರೆ 15 ದಿವಸ ಮಾರ್ಚುರಿಯಲ್ಲಿ ಇಡ್ಬೇಕಾಗತ್ತೆ. 15 ದಿವಸ ಆದ ನಂತರ ಇವರು ಮಾರ್ಚುರಿಯಿಂದ ಅವರ ಶವವನ್ನ ಹೂತ ಹಾಕ್ಬೋದು ಸರ್. ಆದ್ರೆ ದಫನ ಮಾಡುವಂತಿಲ್ಲ, ಅಂದ್ರೆ ಸುಡುವಂತಿಲ್ಲ ಸರ್.
ಸುಡುವಂತಿಲ್ಲ, ಹೌದು, ಸುಟ್ಟಿದಾರೆ ಅಂತಂದ್ರೆ.
ಹೌದು ಸರ್. ಈ RTI ಏನ್ ಕೊಟ್ಟಿದ್ದಾರೆ, ದಫನ ಮಾಡಿದೀವಿ ಅಂತ ಕೊಟ್ಟಿದ್ದಾರೆ ಸರ್. ಎಂದು ಅವತ್ತಿನ ದಿವಸನೇ, ಶವ ಸಿಕ್ಕ ದಿವಸನೇ ಅವತ್ತೇ ದಫನ ಮಾಡಿದೀವಿ ಅಂತ ಹೇಳ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇದು ಸಾಕ್ಷಿ ನಾಶನೇ ಅನ್ಲಾರ್ದೆ ಇನ್ನೇನ್ ಅನ್ಬೇಕು ಸರ್? ಮೇಲ್ನೋಟ ಅನ್ನೋದು ಅಲ್ಲ, ಈಗ ಸಾಕ್ಷಿ ನಾಶನೇ ಅಂತ ಹೇಳ್ಬೇಕಾಗತ್ತಲ್ಲ ಸರ್.
ಅಲ್ಲ ಸರ್, ಬಹಳ ಜನ ಕೇಳ್ತಾರೆ ಸಾಕ್ಷಿ ಕೊಡಿ ಸಾಕ್ಷಿ ಕೊಡಿ, ನಿಮ್ಮ ಮೊಬೈಲ್ ಇದೆ, ಅಲ್ಲಿದೆ, ಇಲ್ಲಿದೆ. ಇದಕ್ಕಿಂತ ಸಾಕ್ಷಿ ಬೇಕೇನ್ ಸರ್ ಇಲ್ಲಿ?
ಹೌದು, ಇದಕ್ಕಿಂತ ಹೌದು ಸರ್, ಖಂಡಿತ ಸರ್, ಖಂಡಿತ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ ಸರ್.
ಹ್ಮ್ ಹ್ಮ್
ಇದು ನೋಡಿ, ಇದನ್ನ ಏನು ಅವರು ಪೊಲೀಸರಿಗೆ ತಿಳಿಸಿದರೋ ಅಥವಾ ಗ್ರಾಮ ಪಂಚಾಯತಿಯವರೋ ಅವರಷ್ಟಕ್ಕೆ ಅವರೇ ನಿರ್ಧಾರ ತಗೊಂಡಿದ್ರೋ ಗೊತ್ತಿಲ್ಲ ಸರ್. ಇದು SIT ತನಿಖೆ ಆಗ್ಬೇಕು ಸರ್.
ಹೌದೌದೌದು.
ಇದು SIT ತನಿಖೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಮೇನ್ ಇಂಪಾರ್ಟೆಂಟ್ ಈ ತರದವು ಸರ್. ಯಾಕಂದ್ರೆ ದಾಖಲೆಗಳನ್ನ ನಾಶ ಮಾಡಿರುವಂತದ್ದು. ಯಾಕಂದ್ರೆ 2002ರಿಂದ ಆಲ್ರೆಡಿ ಎಲ್ಲಾ ಪೊಲೀಸ್ ಸ್ಟೇಷನ್ಗಳಲ್ಲಿ ಕೂಡ ಡಿಜಿಟಲ್ ನೇಮಕಾತಿ ಬಂದಿದೆ ಸರ್. ಡಿಜಿಟಲ್ ಎಲ್ಲ ಎಂಟ್ರಿ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು ಸರ್, ಹೌದೌದು.
ಒಂದು ಇವರು ಡಿಜಿಟಲ್ ಅಲ್ಲಿ ಎಂಟ್ರಿ ಮಾಡಿರ್ಬೇಕಾಗಿತ್ತು, ಇವರು ಇಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ ಸರ್. ಒಂದು ನಂತರವಾಗಿ ಇವರು ದಾಖಲೆಗಳನ್ನ ಅವತ್ತಿನ ದಿವಸನೇ ಇವೆಲ್ಲ ಅನುಮಾನಕ್ಕೆ ಈಡಾಗ್ತದೆ ಸರ್. ಯಾಕಂದ್ರೆ ಅವತ್ತೇ ಶವ ಸಿಕ್ತು, ಅವತ್ತೇ ಹೂಳಿದ್ರು, ಅವತ್ತೇ ದಫನ ಮಾಡಿದ್ರು ಅಂತಂದ್ರೆ ಇದಕ್ಕಿನ್ನ ಸಾಕ್ಷಿ ಇನ್ನೊಂದ್ ಏನ್ ಬೇಕಾಗ್ತದೆ ಸರ್ ಅಲ್ವಾ?
ಅದು ಹೆಣ್ಮಗಳು ಶವ.
ಹೌದು ಸರ್, ಹೌದು. ಹೆಣ್ಮಗಳಾಗ್ಲಿ ಗಂಡ್ಮಗಳದಾಗಿರ್ಲಿ ಸರ್, ಬಟ್ ಅವತ್ತು ಅಪರಿಚಿತ ಶವವನ್ನ ಅವತ್ ಸಿಕ್ಕಿದೆ ಅಂತಂದ್ರೆ ಮಾರ್ಚಲ್ಲಿ ಇಡೋದ್ ಬಿಟ್ಬಿಟ್ಟು ಅವತ್ತೇ ಅದನ್ನ ಕಳಿಸಿ ಅದು ಮತ್ತೆ ಸುಟ್ಟಾಕೋದು ಸರ್. ಅದ್ರಲ್ಲೇ ಸುಟ್ಟಾಕುವಂತ ಪ್ರಮೇಯ ಏನಿತ್ತು, ಇವರು ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಟ್ಟಿರುವಂತದ್ದು ಇದರಲ್ಲಿ ಕಂಡು ಬರ್ತದೆ.
ಹ್ಮ್ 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 ಹ್ಮ್
ಮೇನ್ ಇಂಪಾರ್ಟೆಂಟ್ ಅಂದ್ರೆ ಇವರು SIT ಅವರು, ಇವರು ಗ್ರಾಮ ಪಂಚಾಯತಿ ಅವರನ್ನ ಇವರು ತನಿಖೆ ಮಾಡ್ಬೇಕಾಗ್ತತೆ.
ಹ್ಮ್
ಯಾರ್ಯಾರು ಏನೇನು ಯೂಟ್ಯೂಬ್ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿ ಅವರು, ನಾನು ಅಷ್ಟು ಶವ ಉಳಿದೀನಿ ಇಷ್ಟು ಶವ ಉಳಿದೀನಿ ಅಂತೇಳಿ, ಅವರನ್ನ ತನಿಖೆಗೆ ಒಳಪಡಿಸ್ಬೇಕಾಗುತ್ತೆ.
ಹೌದು ಸರ್, ಹೌದು
ಸಂಬಂಧಪಟ್ಟ ಯಾರೇ ಇರ್ಲಿ ಒಳಪಡಿಸ್ಬೇಕು. ಅಕಸ್ಮಾತ್ ಭೀಮ ತಪ್ಪು ಮಾಡಿದ್ರೆ ಅವನಿಗೆ ಜೀವಾವಧಿ ಶಿಕ್ಷೆ ಕೊಡ್ಲೇಬೇಕಾದ್ರೆ ಅದಕ್ಕೂ ನಾವು ಬೇಡ ಅನ್ನಲ್ಲ ಸರ್.
ಸರ್. ಗಲ್ಲು ಶಿಕ್ಷೆ ಮಾಡ್ಲಿ ಸರ್, ನಮ್ಗೇನ್ ಸಂಬಂಧ ಇಲ್ಲ. ಯಾಕಂದ್ರೆ ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಹಿಂಗ ಆಗಿದಾವ ಅಂತ ಬಂದು ಹೇಳ್ತಕ್ಕಂಥ ನೀವು ಗಲ್ಲು ಶಿಕ್ಷೆ ಕೊಟ್ರೆ ಮತ್ತೆ ಇನ್ನೇನ್ ಮಾಡ್ತಾರೆ?
ಹೌದೌದು ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್, ನಿಜ.
ಮತ್ತೆ ಈ ಕೊಲೆ ಮಾಡಿದವ್ರಿಗೆ ಯಾವ ಶಿಕ್ಷೆ ಕೊಡ್ತಾರೋ ಗೊತ್ತಿಲ್ಲ ನಮ್ಗೆ. ಅದು ಇವನಿಗೆ ಬೇಕಾದ್ರೆ ಗಲ್ಲು ಶಿಕ್ಷೆನ ಕೊಡ್ಲಿ ಸರ್ ಭೀಮನ್ಗೆ, ಅದೇನೋ ಸುಳ್ಳಾಗಿದ್ರೆ.
ಹ್ಮ್ ಹ್ಮ್ ಹೌದು ಸರ್, ನಿಜ, ಖಂಡಿತ. ಬಟ್ ಆದ್ರೆ ಇಲ್ಲಿ ನಾವು ದಾಖಲೆಗಳನ್ನು ನೋಡುವಾಗ ಇವ್ರದೇ ತಪ್ಪು ಅನ್ನೋ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇದೆ ಸರ್.
ಆದ್ರೆ ಕೆಲವೊಂದು ಮಾಧ್ಯಮದಲ್ಲಿ ಶ್ರದ್ಧಾ ಕೇಂದ್ರಕ್ಕೆ ಧಕ್ಕೆ ತರ್ತಾ ಇದಾರೆ ಅಂತೇಳಿ BJP ಹೋರಾಟ ಮಾಡ್ತಾವ್ರೆ.
ಇಲ್ಲ ಇಲ್ಲ, ಇನ್ನು ಒಂದು ವಿಷಯ ಏನಂತಂದ್ರೆ ಸರ್, ಇಲ್ಲಿ ಮಂಜುನಾಥ ದೇವರ ಮೇಲೆ ಯಾರು ಕೂಡ ಇದುವರೆಗೂ ಕೂಡ ನಾನು ನೋಡಿದ ಹಾಗೆ, ನಾನು ಮಾಧ್ಯಮಗಳನ್ನ ಪ್ರತಿ ದಿವಸ ವೀಕ್ಷಣೆ ಮಾಡ್ತೀನಿ, ಯಾಕಂದ್ರೆ ನಾನು ಕೂಡ ಸಾಮಾಜಿಕ ಕಾರ್ಯಕರ್ತ, ಹೋರಾಟಗಾರ. ಹಾಗಾಗಿ ಮಾಧ್ಯಮಗಳನ್ನ ಪ್ರತಿನಿತ್ಯ ನೋಡ್ತಾ ಬರ್ತಿದ್ದೀನಿ. ಮಂಜುನಾಥ ದೇವರ ಮೇಲೆ ಯಾರೂ ಕೂಡ ಇದುವರೆಗೂ ಅಪಪ್ರಚಾರ ಮಾಡಿಲ್ಲ. ಒಂದು ವೇಳೆ ಮಂಜುನಾಥಮ್ಮನ ಮೇಲೆ ಅಪಪ್ರಚಾರ ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಲಿ ಸರ್.
ಶಿಕ್ಷೆ ಆಗಲ್ಲ ಸರ್, ದೇವರ ಶಿಕ್ಷೆ ಸರ್. ನೋಡಿ, ನನ್ನ ಯೂಟ್ಯೂಬ್ ಅಲ್ಲಿ ಒಂದು ಸಮೇತ ನಾವು ದೇವ್ರನ್ನ ಎಲ್ಲಿ ನಾವು ಅಲ್ಲಿಗೆಳೆದಿಲ್ಲ.
ಹಾ ಸರ್,
ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಮಾತ್ರ ಮಾತಾಡಿರ್ತಕ್ಕಂಥದ್ದು.
ಹೌದು ಸರ್, ಹೌದು
ಅಂದ್ರೆ ಒಂದು ದೊಡ್ಡ ಕ್ಷೇತ್ರದಲ್ಲಿ ಈ ತರ ಆಗ್ತಿದೆಯಲ್ಲ ಅಪ್ಪ ಮಂಜುನಾಥ ಸ್ವಾಮಿ ನೀನ ಕಣ್ ತೆಗಿಯಪ್ಪ ಅಂತೇಳಿ ಈ ತರ ಕೇಳ್ಕೊಂಡಿದ್ದೀನಿ.
ಹೌದು ಹೌದು
ನಾವು ಮಂಜುನಾಥ ಸ್ವಾಮಿ ಬಗ್ಗೆ, ಶ್ರದ್ಧಾ ಕೇಂದ್ರ ಬಗ್ಗೆ ನಾವು ಧಕ್ಕೆ ಯಾವತ್ತೂ ತಂದಿಲ್ಲ, ತರೋದು ಇಲ್ಲ.
ಹೌದು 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 ಸರ್, ಹೌದು, ನಿಜ ಸರ್.
ಆದ್ರೂ
ಅಲ್ಲಿರುವಂತಹ ಕೆಲವು ವ್ಯಕ್ತಿಗಳ ಬಗ್ಗೆ ಮಾತಾಡಿದರೆ ಅದಕ್ಕೆ ದಾಖಲೆ ಇದಾವೆ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ ಸರ್. ಆಮೇಲೆ ನಿನ್ನೆ ಏನು ಅಂತಂದ್ರೆ ಸರ್, ಆನೆ ಮಾವುತ ಕೇಸ್, ಆತನ ಮಗ SITಗೆ ದೂರು ಕೊಟ್ಟಿದ್ದಾನೆ ಸರ್.
ಹೌದೌದು ಕೊಟ್ಟಿದ್ದೇನೆ ಸರ್. ಅದು ಅಲ್ಲ ನೋಡಿ ಸರ್, ಮಂಜುನಾಥ ಸ್ವಾಮಿ ಇನ್ನ ಗರ್ಭಗುಡಿ ಬಿಟ್ಟು ಸ್ವಲ್ಪ ಮುಂದೆ ಅನ್ಕೊಂಬಿಡಿ, ಆ ಕೇಸ್ ಸಮೇತ ಸಿ ರಿಪೋರ್ಟ್ ಅಂದ್ರೆ ಏನ್ ಸರ್ ಇದು?
ಅದು ಒಂದು ಕಾರಣ. ಹೌದೌದು. ಅಲ್ಲ, ಆಮೇಲೆ ಅವರು SP ಕೂಡ ಬರ್ದಿದಾರಲ್ಲ ಸರ್, ಆನೆ ಮಾವುತನ ಕೇಸು ಅವ್ರೇನು ಹೆಂಡತಿ ಸುಂದರಿ ಅಂತಕ್ಕಂಥವ್ರು ಬರ್ದಿದಾರಲ್ಲ, ಅದನ್ನು ನಾನು ನೋಡಿದೆ ಸರ್.
ಧರ್ಮಸ್ಥಳದಲ್ಲಿ ಧರ್ಮ ಎಲ್ಲಿದೆ ಹಂಗಾರೆ?
ಆ ದಾಖಲೆನೂ ಕೂಡ ನಾನು ನೋಡಿದೆ. ಅದರಲ್ಲಿ ಎಲ್ಲಾ ನೀಟಾಗೆಲ್ಲ ಬರ್ದಿದ್ದಾರೆ, ಅದನ್ನ ತನಿಖೆ ಮಾಡಿಲ್ಲ, ಸಿ ರಿಪೋರ್ಟ್ ಹಾಕಿದ್ದಾರೆ.
ಹ್ಮ್ ಸರ್.
ಆನೆ ಮಾವುತನ ಕೇಸು ಮತ್ತೆ ಇದೀಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಆಮೇಲೆ ನಿನ್ನೆ ದಾಖಲೆಗಳನ್ನ ಮುಂದಿಟ್ಟಿರ್ತಕ್ಕಂಥದ್ದು ಮತ್ತು ಸಾಕ್ಷಿನಾಶದ ಒಂದು ಮುಂದಿಟ್ಟಿರತಕ್ಕಂಥದ್ದು. ಆ ವಿಚಾರವನ್ನ ತೆಗೆದುಕೊಂಡ್ಬಿಟ್ಟು ಇವರು ಇವತ್ತು ಚಾನೆಲ್ಗಳಲ್ಲಿ ಏನಾದ್ರೂ ಮುಖ್ಯತ್ವವಂತಹ ಕೆಲಸ ಮಾಡ್ತಾ ಇರ್ಬೋದು ಅಂತ ನನ್ನ ಅನಿಸಿಕೆ ಸರ್. ಒಂದು.
ಆಮೇಲೆ 1994ರಿಂದ 2016ರವರೆಗೆ ಭೀಮ ಕೆಲಸ ಮಾಡ್ತಾ ಇದ್ದ ಅಂತ ಹೇಳಿ ಸ್ವತಃ ಭೀಮನು ಹೇಳಿದಾನೆ.
ಹ್ಮ್
ಅದ್ರ ಜೊತೆ ಸರ್ ಧರ್ಮಸ್ಥಳದ ಗ್ರಾಮ ಪಂಚಾಯತ್ ಅವರೇ ಮಾಜಿ ಉಪಾಧ್ಯಕ್ಷ ಕೇಶವ ಗೌಡ ಅಥವಾ ಕೇಶವ ಬೆಳಲ ಅನ್ನೋರೇ ಅವರೇ ಸುದ್ದಿನ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಹೌದು ಸರ್, ಮಾಡಿದ್ರು. ಅದ್ರ ಬೇರೆ ಬಂಗಾರ ಕದೀತಾ ಇದ್ದ ಚಿನ್ನದ ಮೇಲೆ ಅಂತ ಹೇಳ್ತಿದ್ದಾನೆ. ಇದು ಡೆಡ್ ಬಾಡಿ ಮೇಲೆ ಬಂಗಾರ ಕದೀತಾ ಇದ್ದ ಇವನು, ಅದಕ್ಕೋಸ್ಕರ ಬಿಡಿಸಿದೀವಿ ಅಂತ ಹೇಳ್ತಾನೆ.
ಈ ತರದವೆಲ್ಲ ಹೇಳಿದ್ದಾರೆ ಸರ್. ಹಾಗಾಗಿ ಅವ್ರನ್ನೂ ಕೂಡ ತನಿಖೆಗೆ ಒಳಪಡಿಸಬೇಕಾಗ್ತದೆ.
ಹ್ಮ್
ಆಮೇಲೆ ಇನ್ನೊಂದು ಏನಂತಂದ್ರೆ ಸರ್, ಇವತ್ತು ತಿಮರೋಡಿ ಮಹೇಶ್ ಶೆಟ್ಟರ್ ಮೇಲೆ ಇವತ್ತೇನು ಬಂತು ಅದನ್ನ ನಾನು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೆ.
ಹ್ಮ್
ಆಮೇಲೆ ಮಾಧ್ಯಮಗಳಲ್ಲಿ ಬಂದ ತಕ್ಷಣನೇ ನಾನೀಗ ಒಂದು ಯಾಕಂದ್ರೆ ನಾನು ವಿಚಾರ ಮಾಡ್ತೀನಿ ಸರ್, ಸುಮ್ನೆ ನಾನು ಇಮಿಡಿಯೇಟ್ಲಿ ಅದನ್ನ ಪೋಸ್ಟ್ ಮಾಡೋದು ಈ ತರ ಮಾಡೋದು ಮಾಡಕ್ ಹೋಗಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ನಾನು ವಿಚಾರ ಮಾಡಿದ್ದೇನು ಅಂತಂದ್ರೆ ಇದು 2 ವರ್ಷದ ಹಿಂದೆ ಆಗಿರ್ತಕ್ಕಂಥ ಘಟನೆ ಸರ್.
ನೋಡಿ, ಅದೇ DK ಅಲ್ಲ, ಅದೇ DK Shivakumar ನಿನ್ನೆ ಹೇಳಿದ್ರು ಅಂತ ಹೇಳ್ತಾವನೆ.
ಯಾಕಂದ್ರೆ ಮೇ, ಹೌದು ಸರ್,
ಅಂದ್ರೆ ಯಾರು ನಂಬಕ್ ಸರ್ ನಾವು?
ಹೌದು ಸರ್, ಇದು ಸರ್ ಇದು ಆಕ್ಚುಲಿ ಸರ್ ಇದು ಮೇ 24 ಸರ್, ಮೇ 24, 2023ರಂದು ಯಾರು ಹರೀಶ್ ಪೂಂಜಾ ಅವರು ಈ ಒಂದು ಆತರ ಇವತ್ತೇನು ಸ್ಟೇಟ್ಮೆಂಟ್ ಸಿದ್ದರಾಮಯ್ಯ ಅವ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ರು, ಅದನ್ನ ಅವರು ಮೇ 24, 2023ರಂದು ಕೊಡ್ತಾರೆ.
ಹಾ ಹೇಳಿ. ಹ್ಮ್ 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 ಹ್ಮ್
ಅದನ್ನ ಮೇ 26, 2023 ಅಂದ್ರೆ 2 ದಿವಸದ ನಂತರ, ತದನಂತರ ಏನ್ ಮಾಡ್ತಾರೆ ಇವರು ತಿಮರೋಡಿ ಅವರು ಹರೀಶ್ ಪೂಂಜಾ ಶಾಸಕರು ಈ ತರ ಹೇಳಿದ್ದಾರೆ, ಇದನ್ನ ಪರಿಗಣಿಸಿ ಅಂತೇಳಿ ಇವರು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ತದನಂತರವಾಗಿ ಆ ಮೇ 26ರಂದು ಇವ್ರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅದನ್ನ ಹೇಳಿ ಕೇಳಿದಂತವ್ರು ಕೂಡ ವಸಂತ ಬಂಗೇರ ಅನ್ನುವಂತ ಶಾಸಕ ಸರ್.
ಹ್ಮ್ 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 ಅಲ್ಲ ಸರ್, ಇಷ್ಟು ವರ್ಷ 2023, ಈಗ 2 ವರ್ಷ ಆಯ್ತು, ಅವಾಗ ಬಿಟ್ಬಿಟ್ಟು ಇವಾಗ ಯಾಕೆ ಇದು ಬಲಿ ತಂದಿದಾರೆ ಅಂದ್ರೆ ಕೇಸು SIT ತಂಡವನ್ನ ಮುಚ್ಚಾಕ್ಬೇಕೆಂಬ ಹುನ್ನಾರ.
ಅದೇ ಸರ್, ನನಗೆ ಅದು ಯಾಕೆ ನನಗೆ ಅದು ಗೊತ್ತಾಗ್ತಾ ಇಲ್ಲ. ಹಂಗಾಗಿ ನಾನು ವಿಚಾರ ಮಾಡಿದೆ, ಏನಪ್ಪಾ ಇದು ಈ ತರ ಇದು ಬರ್ತಾ ಇದೆ, ಇದು ನೋಡಿದ್ರೆ ಮೇ 24, 2023ರಲ್ಲಿ ಆಗಿರ್ತಕ್ಕಂಥ ಘಟನೆ ಒಂದು.
ಹ್ಮ್ ಹ್ಮ್
ಮೇ 26ಕ್ಕೆ ಇವರು ತಿಮರೋಡಿ ಅವರು ಹೇಳಿರೋದು. ಆ ತಿಮರೋಡಿ ಹತ್ರ, ತಿಮರೋಡಿ ಮಹೇಶ್ ಶೆಟ್ಟರ್ ಹತ್ರ ಹೇಳಿಸಿರೋದು ಕೂಡ ವಸಂತ ಬಂಗೇರ ಶಾಸಕ ಅನ್ನುವಂಥದ್ದನ್ನ ಸ್ವತಃ ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ಹೇಳಿದ್ದಾರೆ ಸರ್.
ಹ್ಮ್ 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 ಹ್ಮ್
ನೀವು ಇದನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ, ಇವ್ರು ಆ ರೀತಿಯಲ್ಲಿ ಹೇಳಿದ್ದಾರೆ, ಇದನ್ನ ನೀವು ಪ್ರಶ್ನೆ ಮಾಡಿ ಅಂತ ಹೇಳಿ ವಸಂತ ಬಂಗೇರ ಶಾಸಕ ಅವರು ತಿಮರೋಡಿ ಮಹೇಶ್ ಶೆಟ್ಟರಿಗೆ ಹೇಳಿದಾಗ ಅವರು ಅದನ್ನ ಪ್ರಶ್ನೆಯನ್ನ ಎತ್ತಿದ್ದಾರೆ.
ಹ್ಮ್ ಹ್ಮ್
ಈ ಪ್ರಶ್ನೆ ಎತ್ತೋದು ತಪ್ಪೇನಿಲ್ಲ ಸರ್.
ಹ್ಮ್ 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 ತಪ್ಪೇನಿಲ್ಲ. ಆದ್ರೆ ಈಗ ವಕೀಲರು ಸಾಹೇಬ್ರ ಸಮೇತ ಅಲ್ಲಿ ಮನೆ ಹತ್ರ ಹೋಗಿ ನೋಟಿಸ್ ಕೊಡೋದಕ್ಕೆ ಹೋಗಿದ್ರಂತೆ, ನೋಟಿಸ್ ತಂದಿಲ್ಲ ಅಂತೇಳಿ ನಾವು ಹೋದ್ರಂತೆ ವಾಪಸ್ಸು ಎಂಬ ಮಾಹಿತಿ ಇದೆ.
ಒಂದು ಹೌದೌದು ಸರ್, ಹೌದು.
ಹ್ಮ್
ಇವನ್ನೆಲ್ಲ ನೋಡ್ತಾ ಇದ್ರೆ ಸರ್, ಸತ್ಯದ ಹಾದಿಯಲ್ಲಿ ಒಂದು ಸುಳ್ಳು ಬಿಂಬಿಸುವಂತಹ ಒಂದು ಕೆಲಸ ಇದು ಮೇಲ್ನೋಟಕ್ಕೆ ಅಂತೇಳಿ ನಮಗೆ ಕಂಡು ಬರ್ತಾ ಇದೆ ಸರ್.
ಹ್ಮ್ ಸರ್ ಹೇಳಿ
ಆಮೇಲೆ ಇನ್ನೊಂದೇನು ಅಂತಂದ್ರೆ ಸರ್, ಈಗ ಸತ್ಯ ಹೇಳಕ್ಕೆ ಈಗ ಭೀಮನಿಗೆ ಇವರೇ ಕರ್ಕೊಂಬಂದ್ರು, ಇನ್ನೊಂದು ಮತ್ತೊಂದು ಎಲ್ಲ ಬರ್ತಾ ಇದೆ ಸರ್.
ಸರ್. SIT ತನಿಖೆ ಆಗ್ಲಿ ಬಿಡಿ, ಬ್ರೈನ್ ಮ್ಯಾಪಿಂಗ್ ಮಾಡ್ಲಿ, ಅವನ್ನ ಮಾಡ್ಲಿ, ಮತ್ತೆ ಇವನ್ನ ಏನು ಅಪವಾದ ಬಂದಿದೆಯಲ್ಲ ಸೌಜನ್ಯ ಹೋರಾಟಗಾರ ಮೇಲೆ, ಮಹೇಶ್ ತಿಮ್ಮರೋಡಿ ಮೇಲೆ.
ಸರ್ ಇಲ್ಲ, ನನಗೆ ನೋಡಿ, ನಾನು ಇಲ್ಲಿ ವಿಚಾರ ಮಾಡಿದ್ದಂತಹ ಒಂದೇ ಕೆಲವೊಂದು ಪಾಯಿಂಟ್ಗಳನ್ನು ನಿಮಗೆ ಹೇಳ್ತೀನಿ.
ಹ್ಮ್ ಹ್ಮ್ ಹೇಳಿ ಸರ್, ಹೇಳಿ ಸರ್.
ಇವರು ಇವತ್ತು ಸುದ್ದಿ ಮಾಧ್ಯಮದಲ್ಲಿ ಇವತ್ತು ಭೀಮ ಹಂಗೆ ಹೇಳ್ದ ಹಿಂಗೆ ಹೇಳ್ದ ಅಂತ ಹೇಳಿ ಕೊಟ್ಟಿದೆ ಅಲ್ಲ ಸರ್, SIT ಇನ್ನೂ ಮಧ್ಯಂತರ ವರದಿ ಕೊಟ್ಟೇ ಇಲ್ಲ, ಇವತ್ತು ಕೊಟ್ಟಿದೆ.
ಹ್ಮ್
ಅದು ಏನಂತಂದ್ರೆ ಪಳಿಯುಳಿಕೆ ಸಿಕ್ಕಿದೆ ಅಂತ ಹೇಳಿ ಕೊಟ್ಟಿದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಪ್ರಸಾರ ಆಗಿದ್ಕಿಂತ ಮುಂಚಿತವಾಗಿ ಈ ಚಾನೆಲ್ ಅವರಿಗೆ ಯಾರು ಕೊಟ್ರು ನ್ಯೂಸ್ ಅನ್ನ?
ಹ್ಮ್ ಅಲ್ಲ, ನಮ್ ಬಗ್ಗೆ ಅಲ್ಲ ಸರ್, ನಾವು ಯೂಟ್ಯೂಬರ್ ಎಲ್ಲ ಅಪಪ್ರಚಾರ ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ, ಮತ್ತೆ ಈ ಮಾಧ್ಯಮದವ್ರು ಯಾಕೆ ಇವ್ರಿಗೆ ಯಾರು ಕೊಟ್ರು?
SIT
ನಮಗೆ ಕೊಡ್ಲಾ ಇರ್ತಕ್ಕಂಥದ್ದು ಇವ್ರಿಗೆ ಯಾರು ಕೊಟ್ರು?
ಹಾ ಸರ್, ಎಸ್, ಅದೇ ಸರ್, ನಾನು ಥಿಂಕ್ ಮಾಡಿರ್ತಕ್ಕಂಥ, ವಿಚಾರ ಮಾಡಿರ್ತಕ್ಕಂಥ ಪಾಯಿಂಟ್ಗಳಂದ್ರೆ SIT ಇನ್ನೂ ಮಧ್ಯಂತರ ವರದಿ ಕೊಟ್ಟೇ ಇಲ್ಲ.
ಹ್ಮ್ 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 ಹ್ಮ್
ಈಗಾಗ್ಲೇನೆ ಈ ನ್ಯೂಸ್ಗಳಲ್ಲಿ, ಚಾನೆಲ್ಗಳಲ್ಲಿ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರಾ, ಅಥವಾ SIT Manjunath Gowda ಏನು ಈ ಭೀಮನನ್ನು ಪ್ರೈವೇಟ್ ಆಗಿ ಕರೆಸಿ ಬೆದರಿಕೆ ಮಾಡಿ ವಿಡಿಯೋ ಮಾಡಿಸ್ಕೊಂಡಿದ್ರು ಅಂತೇಳಿ ಹಿಂದೆ ಏನಾದ್ರು ಮಾಡಿದ್ರಲ್ಲ, ಆ ಹಿಂದಿಂದ ಏನಾದ್ರು ಆ ವಿಡಿಯೋ ಏನಾದ್ರು ಲೀಕ್ ಮಾಡಿ ಅದನ್ನ ಪ್ರಸಾರ ಮಾಡ್ತಾ ಇದ್ದಾರಾ ಅನ್ನುವಂಥದ್ದು ನನ್ನ ಪ್ರಶ್ನೆ ಸರ್.
ಹ್ಮ್ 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 ಸರಿ ಸರಿ ಸರ್, ಅದನ್ನ ಗೊತ್ತಾಗುತ್ತೆ ಏನಂಬುದು ತನಿಖೆಯಿಂದ ಗೊತ್ತಾಗುತ್ತೆ ಅದು.
ಹಾ ಸರ್, ಯಾಕಂದ್ರೆ ಇನ್ನು ಮಧ್ಯಂತರ ವರದಿನೇ ಕೊಟ್ಟೇ ಇಲ್ಲ.
ಹ್ಮ್
ಅವತ್ತು ಆತನನ್ನ ಇನ್ವೆಸ್ಟಿಗೇಷನ್ ಮಾಡಿರೋದು, ತನಿಖೆ ಮಾಡಿರ್ತಕ್ಕಂಥದ್ದು ಇನ್ನೂ ವರದಿನೇ ಕೊಟ್ಟಿಲ್ಲ. ಈಗ ಇವ್ರು ಯಾರು ಹೇಳಿದ್ರು?
ಹ್ಮ್
ಒಂದು ಇವ್ರು ಸುಳ್ಳು ಸದ್ಯ ಹಬ್ಬಿಸ್ತಾ ಇರ್ಬೇಕು, ಇಲ್ಲಪ್ಪ ಅಂತಂದ್ರೆ SIT Manjunath Gowda ಅವರು ಏನು ಬೆದರಿಸಿ ಏನು ವಿಡಿಯೋ ಮಾಡಿದ್ರಲ್ಲ ಅದನ್ನ ಯಾರಾದ್ರೂ ಲೀಕ್ ಮಾಡಿರ್ಬೇಕು, ಅದನ್ನ ಹೇಳ್ತಾ ಇರ್ಬೇಕು ಅನ್ನುವಂಥದ್ದು ಒಂದು ಸರ್.
ಹ್ಮ್ ಹ್ಮ್ ಅಲ್ಲ ಸರ್, ನಾವು ಇವು DK Shivakumar ಬಹಳ ಸತ್ಯವಂತ, ಸತ್ಯ ಹೇಳ್ತಾನ ಅನ್ಕೊಂಡಿದೀವಿ ಸರ್.
ಹಾ ಸರ್,
ಆದ್ರೆ ನೋಡಿ, ಇವತ್ತಿನ ಬೆಳಿಗ್ಗೆ ಹೇಳ್ತಾ ಇದ್ದಾನೆ ಒಂದು ನ್ಯೂಸ್ ಮಾಧ್ಯಮದಲ್ಲಿ, ಅಲ್ಲ ಇಲ್ಲ ತಿಮ್ಮರೆಡ್ಡಿ ಅವರು ನಿನ್ನೆ ಪ್ರೆಸ್ ಮೀಟ್ ಕರೆದು ಹಿಂಗೆ ನಮ್ಮ ಸಿದ್ದರಾಮಯ್ಯ ಮೇಲೆ 24 ಕೊಲೆ ಆರೋಪ ಹೊರಿಸಿದ, 24 ಕೊಲೆ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅಂತ ಹೇಳಿ ಕೊಲೆ ಆರೋಪ ಹೊರಿಸಿದ್ದಾನೆ.
ಇಲ್ಲ ಯಾಕಂದ್ರೆ ಸರ್, ಹಾ ಹೌದು, ಇಲ್ಲ ಇಲ್ಲ ಸರ್, ಅದು ಮೇ 26ಕ್ಕೆ ಮಾಡಿರ್ತಕ್ಕಂಥ ವಿಡಿಯೋ ಸರ್, ಅದು ಮೇ 26ರ ವಿಡಿಯೋ ಸರ್, ಅದು ಈಗಿನ ವಿಡಿಯೋ ಅಲ್ಲ.
ಮತ್ ಹ್ಮ್
ಈಗ ಅಪ್ಲೋಡ್ ಮಾಡ್ತಾ ಇದ್ದಾರೆ, ಆದ್ರೆ ಅದು ಮೇ 26ರ ವಿಡಿಯೋ.
ಹ್ಮ್ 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 ಹ್ಮ್
ಅದನ್ನ ಒಬ್ಬ ಜವಾಬ್ದಾರಿಯುತ ಏನು ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಅವರು ಜವಾಬ್ದಾರಿಯುತವಾಗಿ ಏನು ಆಗು ಹೋಗುಗಳು ಏನಿದಾವೆ, ಅವರ ಹಿಂದಿನದೇನಿದೆ, ಅದರ ಹಿಂದೆ ಇರ್ತಕ್ಕಂಥವ್ರು ಯಾರು, ಆ ಯಾವ ಘಟನೆ ಯಾವಾಗ ನಡೆದಿತ್ತು ಎಲ್ಲವನ್ನು ಕೂಲಂಕುಷವಾಗಿ ವಿಚಾರ ಮಾಡಿ ಇದನ್ನ ಹೊರಗಡೆ ತರಬೇಕು.
ಹ್ಮ್.
ಇಲ್ಲ ಅಂತಂದ್ರೆ ಜನರಲ್ಲಿ ಒಂದು ಗೊಂದಲ ಸೃಷ್ಟಿಸುವಂತಹ ಕೆಲಸ ಮತ್ತು ಜನರ ದಿಕ್ಕನ್ನು ಬದಲಾಯಿಸುವಂತಹ ಕೆಲಸ ಅವರಿಂದನೂ ಕೂಡ ಆಗ್ತಕ್ಕಂತಹ ಚಾನ್ಸಸ್ಗಳು ಬಹಳ ಇರ್ತದೆ ಅಂತಕ್ಕಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ ಸರ್.
ಈಗ ಪ್ರೆಸ್ ಮೀಟ್ ಅಲ್ಲಿ ಅವ್ರು ಹೇಳಿದಾರೆ ಅಂದ್ರೆ ಮತ್ತೆ ಅದು ಉದ್ದೇಶ ಅಲ್ಲೇ ಅಲ್ವಾ, ಗೊತ್ತಾಗುತ್ತಲ್ಲ. ಅದ್ರಲ್ಲಿ ಆರ್ ಅಶೋಕ್ ಅವ್ರ ಸಮೇತ ನೋಡಿ, ಅವ್ರ ಸದಸ್ಯರೇ ಹೇಳ್ತಕ್ಕಂಥದ್ನ ತಿರುಚಿ ಹೇಳ್ತಾ ಇದಾರೆ, ತಿಮ್ಮರೆಡ್ಡಿ ಹೇಳಿದ್ರು ಅಂತ ಹೇಳ್ತಾ ಇದಾರೆ.
ಹೌದು ಸರ್,
ಹ್ಮ್ ಹ್ಮ್
ಅದೇ ಸರ್, ಅದೇ ಅದು ಯಾವಾಗ ಘಟನೆ ನಡೀತು? 23ರಲ್ಲಿ ಯಾರು ಹೇಳಿದ್ರು, 26ರಲ್ಲಿ ಯಾರು ಹೇಳಿದ್ರು, ಅದು ಯಾವ ವರ್ಷ ಏನು, ಅದಾದ್ರೆ ಅದನ್ನ ಹೇಳಿಕೆ ಕೊಟ್ಟೋರು ಯಾರು, ಅದನ್ನೆಲ್ಲ ಆಲೋಚನೆ ಮಾಡ್ಬೇಕಲ್ಲ ಸರ್.
ಅಂದ್ರೆ ಇವ್ರಿಗೆ ಏನ್ ಅಲ್ಲ ಸರ್, ಇವ್ರಿಗೆ ಸ್ವಲ್ಪ ಅದೇನ್ ಅದೇ.
ಈಗ ಹರೀಶ್ ಪೂಂಜಾ ಅವ್ರು ಹೇಳಿದ್ದನ್ನೇ ಇವ್ರು ಹೇಳಿದ್ದಾರೆ. ಇವರು ಹರೀಶ್ ಪೂಂಜಾ ಅವರು ನಮ್ಮ ಶಾಸಕರು ಈ ರೀತಿ ಹೇಳ್ತಾ ಇದ್ದಾರೆ, ಅದನ್ನ ನೀವು ತನಿಖೆ ಮಾಡ್ರಿ ಅಂತ ಹೇಳಿದ್ದಾರೆ, ತಪ್ಪೇನಿಲ್ಲ ಅದ್ರಲ್ಲಿ. ಇದನ್ನ ಈಗ ಹಂಗೆ ನೋಡ್ತಾ ಹೋದ್ರೆ ಹರೀಶ್ ಪೂಂಜಾ ಅವ್ರನ್ನ ಅರೆಸ್ಟ್ ಮಾಡ್ಬೇಕಾಗತ್ತೆ, ಇಲ್ಲಪ್ಪ ಹೌದಲ್ರಿ ಸರ್?
ಹೌದು ಸರ್, ಕನ್ಫರ್ಮ್ ಅದ್ ಮಾಡ್ಲೇಬೇಕು.
ಅವ್ರನ್ನ ಅರೆಸ್ಟ್ ಮಾಡ್ಬೇಕಾಗತ್ತೆ, ಅವ್ರನ್ನ ತನಿಖೆಗೆ ಒಳಪಡಿಸ್ಬೇಕಾಗತ್ತೆ. ತನಿಖೆಗೆ ಒಳಪಡಿಸಿದಾದ್ಮೇಲೆ ಸತ್ಯಾಸತ್ಯತೆ ಏನ್ ಬರುತ್ತೆ, ಅವಾಗ ಏನ್ ಕ್ರಮ ಕೈ ತಗೋಬೇಕು ಅದನ್ನ ಕ್ರಮ ಕೈ ತೆಗೆದುಕೊಳ್ಬೇಕಾಗುತ್ತೆ ಸರ್.
ಇವನ ನೋಡಿ ಸರ್, ನನ್ನ ಅನಿಸಿಕೆ ಮಟ್ಟಿಗೆ ಇವರು ಒಂದ್ ದೊಡ್ಡ ಸದಸ್ಯರನ್ನ ಉಳ್ಸಕ್ ಹೋಗಿ, ವಿಧಾನಸಭೆ ಸದಸ್ಯರನ್ನ ಉಳ್ಸಕ್ ಹೋಗಿ.
ಸರ್ ಏನಿಲ್ಲ ಸರ್, ಈಗ ಏನು ಅಂತಂದ್ರೆ ಈ ಸುಳ್ಳು ಕೆಲವೊಂದು ಸರಿ ಸುಳ್ಳು ಸುದ್ದಿಗಳನ್ನ ಅಪಪ್ರಚಾರ ಇವರೇ ಮಾಧ್ಯಮದವರು ಆಗ್ಲಿ, ಇವರು ಏನು ರಾಜಕಾರಣಿಗಳಾಗ್ಲಿ, ಇವರೇ ಮಾಡಿ ಇವರೇ ಸಸ್ಪೆಕ್ಟ್ ಆಗ್ತಾ ಇದ್ದಾರೆ ಸರ್.
ಹ್ಮ್ ಹೌದು ಸರ್, ಹೌದು ಸರ್, ಇದು ಗೊತ್ತಾಗುತ್ತೆ ಸರ್, ಇದು ಇಡೀ ಕರ್ನಾಟಕ ಜನತೆಗೆ ಗೊತ್ತಾಗುತ್ತೆ.
ಹೌದು ಸರ್,
ಯಾಕಂದ್ರೆ 2023 ಇವಾಗ ಎಲ್ಲ ಸತ್ಯಾಂಶ ಹೆಂಗಂದ್ರೆ ಎಲ್ಲ ಪ್ರತಿಯೊಂದು ಯೂಟ್ಯೂಬ್ ಅಲ್ಲಿ, ಚಾನಲ್ ಅಲ್ಲಿ, ಯೂಟ್ಯೂಬರ್ಸ್ ಅವ್ರ ಮೇಲೆನೆ ಇವರು
ಇವರು ಬೆಳಕಿಗೆ ತರ್ತಾ ಇರೋದೇ ಇವ್ರು ಸರ್. ಸುಮ್ನೆ ಆರಾಮಾಗಿ ಅವ್ರು SIT ತನಿಖೆ ಈಗ ಸಂವಿಧಾನ ಪ್ರಕಾರವಾಗಿ SIT ಗೆ ತನಿಖೆಗೆ ಆದೇಶ ಕೊಟ್ಟಿತ್ತು, ಕೋರ್ಟ್ ಆದೇಶ ಕೊಟ್ಟಿತ್ತು, ಮಾಡ್ತಾ ಇದ್ರು, ಮುಗಿಸ್ಕೊಂಡು ಹೋಗ್ತಾ ಇದ್ರು. ಇವ್ರಿಗೆ ಬೆಳಕಿಗೆ ತರ್ತಾ ಇರೋದೇ ಇವ್ರ ರಾಜಕಾರಣಿಗಳು ಸರ್.
ರಾಜಕಾರಣಿಗಳೇ ಎಲ್ಲ ಗೊತ್ತಾಗುತ್ತೆ ಸರ್, ಎಲ್ಲ ಗೊತ್ತಾಗುತ್ತೆ.
ಇವತ್ತು ನೋಡಿ ಸರ್, ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ನೋಟಿಸ್ ಕೊಡಲು ಬಂದಿರತಕ್ಕಂತಹ ವಕೀಲರ ತಂಡ ಬಂದಿತ್ತು. ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಅವರ ತಂಡ ಏನಿದೆ, ಅವರು ವಕೀಲರು ಅವ್ರ ಕರ್ತವ್ಯವನ್ನು ಅವರು ಮಾಡ್ಲಿಕ್ಕೆ ಬಂದಿದ್ರು, ನೋಟಿಸ್ ಕೊಡತಕ್ಕಂತ ಕೆಲಸಕ್ಕೆ ಬಂದಿದ್ರು. ಬಟ್ ಆದ್ರೆ ಇವ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಇವ್ರ ತಂಡ ಏನಿತ್ತು, ಇವರು ಕೂಡ ತಮ್ಮ ಕೆಲಸವನ್ನ ತಾವು ಮಾಡಿದ್ರು. ಅಂದ್ರೆ ಇವರು ಏನು ID card ಅನ್ನ ಮೇನ್ ಆಗಿ ಅವರು ವಕೀಲರು ತರಬೇಕಾಗುತ್ತೆ ಸರ್.
ಹೌದೌದು, ತರಲೇಬೇಕು.
ಇವರು ತಮ್ಮ ಕಾನೂನುಬದ್ಧವಾಗಿ ಇವರು ID card ಅನ್ನ ಕೇಳ್ತಾರೆ ಮತ್ತು ಕೋರ್ಟ್ ಹಾಕೊಂಡು ಬನ್ನಿ ಸರ್ ಅಂತ ಹೇಳಿ ಕೇಳ್ತಾರೆ.
ಹ್ಮ್ ಹ್ಮ್
ಅಲ್ಲೊಂದಿಷ್ಟು ವಾದ ವಿವಾದಗಳೆಲ್ಲ ನಡೆಯುತ್ತೆ. ಬಟ್ ಯಾಕಂದ್ರೆ ಅವರು ಇವ್ರು ಕೇಳ್ತಾ ಇರೋದು ಸರಿ ಇದೆ, ID card ತಗೊಂಡ್ ಬನ್ನಿ ಅಂತ ಹೇಳಿ. ಇವ್ರೇನು ಜೀಪಲ್ಲಿ ಇದೆ ತಗೊಂಡ್ ಬರ್ತೀನಿ ಅಂತ ಹೇಳಿ ವಕೀಲರು ಕೂಡ ಹೋದ್ರು. ಅವರು ಮತ್ತೆ ಅವರು ವಾಪಸ್ ಬಂದ್ರು, ಅದನ್ನ ತರ್ಲಿಲ್ಲ ಅವರು, ಏನು ಇರ್ಲಿಲ್ವೇನೋ ಬಿಟ್ಟು ಬಂದಿದ್ರೇನೋ ಗೊತ್ತಿಲ್ಲ, ಹಂಗಾಗಿ ಅವ್ರು ತಂದಿರ್ಲಿಕ್ಕಿಲ್ಲ ಬಹುಶಃ. ಅವರು ಕೂಡ ಅವರು ವಕೀಲರು ಹೇಳಿದ್ರು ಸರ್, ಇಲ್ಲ ನಮ್ಮ ಕೆಲಸ ನಾವು ಮಾಡ್ಲಿಕ್ಕೆ ಬಂದಿದೀವಿ, ನಿಮ್ ಕೆಲಸ ನೀವು ಸರಿಯಾಗಿ ಕೇಳಿದಿರಿ, ನಾವು ಮುಂದಿನ ಬಾರಿ ಬರುವಾಗ ನೆಕ್ಸ್ಟ್ ವೀಕ್ ಬರ್ತೀವಿ, ಬರುವಾಗ ನಾವು ID card ಅನ್ನ ನಾವು ತೆಗೆದುಕೊಂಡು ನಾವು ಫೋಟೋನ ಹಾಕೊಂಡು ಬರ್ತೀವಿ ಸರ್, thank you ಅಂತ ಹೇಳಿ ಅವ್ರು ಹೋದ್ರು ಸರ್. ಇಲ್ಲಿ ಏನು ತೊಂದರೆ ಇಲ್ಲ ಸರ್, ಯಾರು ಯಾರು ತೊಂದರೆ ಮಾಡಿಲ್ಲ, ಯಾರು ಜಗಳ ಆಗಿಲ್ಲ. ಇಲ್ಲಿ ಅವ್ರವ್ರ ಕೆಲಸ ಅವ್ರವ್ರ ನೀಟಾಗಿ ನಿಭಾಯಿಸ್ಕೊಂಡು ಹೋದ್ರು ಸರ್. ಅವರು ಕೂಡ ವಾಪಸ್ ಆದ್ರು, ಯಾರು ವಕೀಲರ ತಂಡ ವಾಪಸ್ ಆದ್ರು ಇವತ್ತು.
ಸರಿ ಸರ್, ಇಷ್ಟೊಂದು ಮಾಹಿತಿ ಕೊಟ್ಟಿದ್ದು ತುಂಬಾ ಧನ್ಯವಾದಗಳು ಸರ್. ಇದನ್ನ ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ ಸರ್ ನಾಳೆ?
ಖಂಡಿತ ಖಂಡಿತ ಹಾಕಿ ಸರ್, ಖಂಡಿತ ಹಾಕಿ ಸರ್. ಯಾಕಂದ್ರೆ ವಿಚಾರ ಗೊತ್ತಾಗ್ಬೇಕು ಸರ್, ಯಾಕಂದ್ರೆ ವಿಚಾರಗಳು ಗೊತ್ತಾಗ್ಲಾರ್ದೆ ಮಾತಾಡಬಾರ್ದು ಅನ್ನುವಂಥದ್ದು ನಮ್ಮ ಇಷ್ಟ. ಯಾಕಂದ್ರೆ SIT ಇನ್ನ ಮಧ್ಯಂತರ ವರದಿ ಇನ್ನ ಕೊಟ್ಟೇ ಇಲ್ಲ, ತನಿಖೆ ಅವ್ರನ್ನ ಯಾರು ಭೀಮನ್ನ ತನಿಖೆ ಮಾಡಿರ್ತಕ್ಕಂಥದ್ದೇ ಕೊಟ್ಟಿಲ್ಲ. ಈಗ ಸುಳ್ಳು ಸುದ್ದಿ ಅಪಪ್ರಚಾರ ಆಗ್ಬಾರ್ದು ಅನ್ನುವಂಥದ್ದು. ಬಟ್ ತಪ್ಪು ಯಾರೇ ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ಲಿ ಅನ್ನುವಂಥದ್ದನ್ನ ನಾವು ಹೇಳ್ತೀವಿ ಸರ್.
ಅಷ್ಟೇ ಸರ್, ಅಷ್ಟೇ ಅಷ್ಟೇ. ಅದು ಯಾವ ದೊಡ್ಡ ವ್ಯಕ್ತಿಯನ್ನಾಗಿರ್ಲಿ ಸಣ್ಣ ವ್ಯಕ್ತಿಯನ್ನಾಗಿರ್ಲಿ ಯಾರನ್ನಾಗಿರ್ಲಿ
ಯಾರೇ ಸರ್, ಕಾನೂನು ಪ್ರಕಾರ ಯಾರೇ ಆಗಿರ್ಲಿ ಸರ್, ದೊಡ್ಡ ವ್ಯಕ್ತಿನೋ ಸಣ್ಣ ವ್ಯಕ್ತಿನೋ ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ, ಅಥವಾ ಭೀಮ ತಪ್ಪು ಮಾಡಿದ್ರೆ ಭೀಮನಿಗೆ ಕೂಡ ಶಿಕ್ಷೆ ಆಗ್ಲಿ ಸರ್.
ಅಷ್ಟೇ ಸರ್, ಅಷ್ಟೇ ಸರ್, ನಮ್ದು ಬೇಡಿಕೆ ಅಷ್ಟೇ sir.
Okay sir, okay, thank you sir.
Thank you sir, thank you.
ಧನ್ಯವಾದ.